Bigg Boss Kannada season ಹನ್ನೆರಡರ ರನ್ನರ್ ಅಪ್ ಆಗಿರುವ ಕರಾವಳಿ ಬೆಡಗಿ Rakshitha Shetty ಇದೀಗ ಕಿಚ್ಚ ಸುದೀಪ್ಗೆ ಸುದೀರ್ಘ ಪತ್ರ ಬರೆದಿದ್ದಾರೆ. ಕಾರಣ ಏನು? ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ರನ್ನರ್ ಅಪ್ ಆಗಿರುವ ಕರಾವಳಿ ಬೆಡಗಿ Rakshitha Shetty ತಮ್ಮ ಆಟ, ಪಟಪಟ ಮಾತು, ಕನ್ನಡ ಕಲಿಕೆಯ ಪ್ರಯತ್ನ ಈ ಮೂಲಕ ಜನಮನ ಗೆದ್ದಿದ್ದಾರೆ. ಶೋ ಮುಗಿದ ನಂತರವೂ ಭಾರಿ ಜನಪ್ರಿಯತೆ ಪಡಿತಾ ಇದ್ದಾರೆ. ಅಷ್ಟೇ ಅಲ್ಲ, ಇದೀಗ ಕರಾವಳಿ ಭಾಗದಲ್ಲಿ ಎಲ್ಲಾ ಕಾರ್ಯಕ್ರಮದಲ್ಲಿ ಕೂಡ Rakshitha Shetty ಮುಖ್ಯ ಅತಿಥಿಯಾಗಿದ್ದಾರೆ. ಈ ಮಧ್ಯೆ ಇದೀಗ Rakshitha Shetty ಇದ್ದಕ್ಕಿದ್ದ ಹಾಗೆ ಕಿಚ್ಚ ಸುದೀಪ್ ಅವರ ಬಗ್ಗೆ ಸುದೀರ್ಘ ಪತ್ರವೊಂದನ್ನ ಬರೆದಿದ್ದಾರೆ. ಕೆಲವು ವ್ಯಕ್ತಿಗಳು ಕೇವಲ ಮಾರ್ಗದರ್ಶನವನ್ನಷ್ಟೇ ನೀಡುವುದಿಲ್ಲ, ಇಡೀ ಜಗತ್ತು ನಿಮ್ಮನ್ನ ಪ್ರಶ್ನೆ ಮಾಡಿದಾಗ ಅವರು ನಿಮ್ಮೊಂದಿಗೆ ನಿಲ್ಲುತ್ತಾರೆ. ಸುದೀಪ್ ಸರ್, ಈ ಬಿಗ್ ಬಾಸ್ ಪ್ರಯಾಣದುದ್ದಕ್ಕೂ ನೀವು ನನಗೆ ತಂದೆಯಂತೆ ಇದ್ದೀರಿ. ನಾನು ಸರಿಯಾಗಿದ್ದಾಗ ನೀವು ಕೋಟ್ಯಾಂತರ ಜನರ ಮುಂದೆ ನನ್ನ ಪರವಾಗಿ ದೃಢವಾಗಿ ನಿಂತಿದ್ದೀರಿ. ನಾನು ಏನಾದರೂ ಒಳ್ಳೆಯದನ್ನ ಮಾಡಿದಾಗ ನೀವು ಹೆಮ್ಮೆಯಿಂದ ನನ್ನನ್ನ ಪ್ರೋತ್ಸಾಹಿಸಿದ್ದೀರಿ. ಹಾಗೆಯೇ ನಾನು ತಪ್ಪುಗಳನ್ನ ಮಾಡಿದಾಗ ನೀವು ನಿಜವಾದ ಹಿತೈಷಿಯಂತೆ ನನ್ನನ್ನು ಸರಿಪಡಿಸಿದ್ದೀರಿ. ಪ್ರಾಮಾಣಿಕವಾಗಿ, ಕಟ್ಟುನಿಟ್ಟಾಗಿ, ಆದರೆ ತುಂಬಾ ಕಾಳಜಿಯಿಂದ. ನನಗೆ ನಾನು ಶತ್ರುವಾದ ಕ್ಷಣಗಳಿದ್ವು. ನಾನು ಸ್ವಂತ ನಡವಳಿಕೆಯು ನನ್ನ ವಿರುದ್ಧ ಕೆಲಸ ಮಾಡಿದಾಗ ರಕ್ಷಿತಾ, ನೀನು ಇದಕ್ಕಿಂತಲೂ ಬಲಿಷ್ಠಳು ಎಂದು ಧೈರ್ಯ ತುಂಬಿದ್ದೀರಿ. ಆ ಪ್ರಾಮಾಣಿಕತೆ, ಆ ಮಾರ್ಗದರ್ಶನ ನನ್ನನ್ನು ಬದಲಾಯಿಸಿದೆ. ಬಿಗ್ ಬಾಸ್ನ ಮೊದಲ ರನ್ನರ್ ಅಪ್ ಆಗುವುದು ನನ್ನ ಸಾಧನೆ ಮಾತ್ರವಲ್ಲ, ಅದು ನಿಮ್ಮ ಪ್ರಯತ್ನ, ನಿಮ್ಮ ಬೆಂಬಲ ಮತ್ತು ನನ್ನ ಮೇಲಿನ ನಿಮ್ಮ ನಂಬಿಕೆಯನ್ನ ಒಳಗೊಂಡಿದೆ. ನಾನು ಇಂದು ಇಲ್ಲಿ ನಿಂತಿದ್ದೇನೆಂದರೆ ನನಗೆ ಅದು ಅತ್ಯಂತ ಅಗತ್ಯವಿದ್ದಾಗ ನೀವು ನನ್ನ ಪಕ್ಕದಲ್ಲಿ ನಿಂತಿದ್ರಿಂದ, ನನ್ನನ್ನು ರಕ್ಷಿಸಿದ್ದಕ್ಕೆ, ಬೆಂಬಲಿಸಿದ್ದಕ್ಕೆ, ತಂದೆಯಂತೆ ನನ್ನ ಬಗ್ಗೆ ಕಾಳಜಿ ವ್ಯಕ್ತಪಡಿಸಿದ್ದಕ್ಕೆ ಧನ್ಯವಾದಗಳು ಸರ್. ನೀವು ನನಗಾಗಿ ಮಾಡಿದ್ದನ್ನ ನಾನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಈ ಕೃತಜ್ಞತೆ ಮತ್ತು ಪ್ರೀತಿಯನ್ನು ನಾನು ಎಂದೆಂದಿಗೂ ನನ್ನ ಹೃದಯದಲ್ಲಿ ಹೊತ್ತು ಸಾಗುತ್ತೇನೆ ಎಂದು ರಕ್ಷಿತಾ ಬರೆದುಕೊಂಡಿದ್ದಾರೆ. ಇದೀಗ ಕಿಚ್ಚ ಸುದೀಪ್ ಅವರಿಗೆ ಬರೆದಿರುವಂತಹ ಸುದೀರ್ಘ ಪತ್ರದಿಂದ ಮತ್ತಷ್ಟು ಜನಪ್ರಿಯತೆ ಗಳಿಸ್ತಿದ್ದಾರೆ Rakshitha Shetty.